ಮಾಡಿ ಟೋಟಲಿ ಗೋಲ್ಡ್ ಜ್ಯೂಲರಿ ವಿತ್ ಡೈಮಂಡ್ ರೂಬೀಸ್ ಎಂಬ್ರಾಯ್ಡ್ ಇದ್ದಿದ್ದನ್ನು ಟೋಟಲಿ ಟ್ವೆಂಟಿ ಸೆವೆನ್ ಕಿಲೋಸ್ ಹ್ಯಾಂಡ್ ಓವರ್ ಮಾಡಿದ್ದೀವಿ ಅದರಲ್ಲಿ ತರಾವಳಿ ಐಟಮ್ಸ್ ಇದಾವೆ ಗೋಲ್ಡ್ ವ್ಯಾಲ್ಯೂ ಬರುತ್ತೆ ಡೈಮಂಡ್ ವ್ಯಾಲ್ಯೂ ಸಪ್ರೇಟ್ ಆಗುತ್ತೆ ಅವೆಲ್ಲ ಅದನ್ನು ವ್ಯಾಲ್ಯೇಷನ್ ಮಾಡಿ ಕರೆಕ್ಟಾಗಿ ಅದರದ್ದು ವ್ಯಾಲ್ಯೂ ತೆಗೆದು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಗೋರ್ಮೆಂಟ್ ಆಫ್ ಕರ್ನಾ ತಮಿಳ್ನಾಡು ಅವ್ರಿಗೆ ಐದರ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಕೊಡಬಹುದು ಅಥವಾ ಆಕ್ಷನ್ ಮಾಡಬಹುದು ಆ ಡಿಸಿಷನ್ ಸ್ಟೇಟ್ ಆಫ್ ತಮಿಳುನಾಡು ಅವ್ರಿಗೆ ಬಿಟ್ಟಿದ್ದಾರೆ ಇದಲ್ದೇ ಪ್ರೊಸೀಡಿಂಗ್ಸ್ ನಡೀತಾ ಇದ್ದಾಗ ಒಂದು ಬಸ್ಸನ್ನು ಒಂದು ಸೀಸ್ ಮಾಡಿದರು ಆ ಬಸ್ಸು ಇವತ್ತಿನವರೆಗೂ ಅದರ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ ಅದನ್ನು ಮಾರ್ಬಿಡಿ ಅದರ ದುಡ್ಡನ್ನ ಗೌರ್ಮೆಂಟ್ ಆಫ್ ತಮಿಳುನಾಡುಗೆ ಜಮಾ ಮಾಡಿ ಅಂತ ಹೇಳಿ ಆದೇಶ ಮಾಡುತ್ತಾರೆ ಇದಲ್ಲದೆ ಒಂದು ಸಾವಿರದ ಐನೂರ ಇಪ್ಪತ್ತಾರು ಎಕರೆ ಜಾಗ ಸಿಕ್ಸ್ ಕಂಪನೀಸ್ ಹೆಸರಿನಲ್ಲಿ ಇರುವಂತದ್ದು ಎಲ್ಲಿ ಅಂದರೆ ಚೆನ್ನೈ ತಂಜಾವೂರ್ ಚಂಗಲ್ಪೇಟ್ ಕಾಂಚೀಪುರಂ ತಿರುವಲ್ಲಾರ್ ತಿರುವಾರೂರ್ ತೂತ್ಕುಡಿ ಇವೆಲ್ಲ ಊರಿನಲ್ಲಿ ಇದ್ದಿದ್ದ ಆಸ್ತಿಗಳನ್ನ గవర్నమెంట్ ఆఫ్ తమిళనాడునవ్ అది సంబంధ క్రమ ఐదర్ మేక్ ఇట్ ఇంటు గవర్నమెంట్ ల్యాండ్ ఆర్ వాట్ ఎవర్ అవర్ తగ్బో అన్నదనారు థౌజండ్ అన్నదన్న హండ్రెడ్ అండ్ 1526 ఎకర్స్ కాంచీపురం తంజావూర్ చెల్పేట్ తూతుకుడి తిరువల్లార్ తిరువారూర్ ಇವೆಲ್ಲ ಜಾಗನಲ್ಲಿ ನಲ್ಲಿ ಇದಾವೆ ಕೂಡ ಗೌರ್ಮೆಂಟ್ ಆಫ್ ತಮಿಳುನಾಡು ಕೂಡ ಕೇಳಿದ್ದಾರೆ ಆಮೇಲೆ ಡಾಕ್ಯುಮೆಂಟ್ಸ್ ಆರ್ ಆಲ್ ವಿತ್ ಆಫ್ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಗೌರ್ಮೆಂಟ್ ಆಫ್ ತಮಿಳುನಾಡು ಡಾಕ್ಯುಮೆಂಟ್ಸ್ ಎಲ್ಲವೂ ಗೌರ್ಮೆಂಟ್ ಆಫ್ ತಮಿಳುನಾಡುಗೆ ಕಡೆಯಲ್ಲೇ ಇದೆ ಅವು ಕೆಲವು ಹ್ಯಾಂಡ್ ಓವರ್ ಪ್ರೊಸಿ ನಲ್ಲಿ ಡಾಕ್ಯುಮೆಂಟ್ಸ್ ಇನ್ನೊಂದು ಹದಿನೈದು ದಿವಸ ಆದರೆ ಅವನು ಡಾಕ್ಯುಮೆಂಟ್ಸ್ ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ ಆಸ್ ಆಫ್ ನೌ ತಮ್ ಕ್ಲಾರಿಫೈ ಮಾಡ್ತಿರೋದೇನು ಈ ಗೋಲ್ಡ್ ಜ್ಯುವೆಲ್ರಿ ಪ್ರೊಸೀಡಿಂಗ್ಸ್ನಲ್ಲಿ ನಲ್ಲಿ ಎಮ್ ಒ ಒನ್ ಟು ಒ ಒನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಅಂತ ಮಾರ್ಕ್ ಆಗಿತ್ತು ಅವನ್ನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ ಸಿಕ್ಸ್ ಬಾಕ್ಸಸ್ನಲ್ಲಿತ್ತು ಅವನ್ನೆಲ್ಲವೂ ಅವರು ತಗೊಂಡಿದ್ದಾರೆ ಅಂತ ತಗೊಂಡು ಅವರು ಸ್ಟೇಟ್ ಆಫ್ ತಮಿಳುನಾಡುಗೆ ಕೊಡಕ್ಕೆ ಹೇಳಿದ್ದಾರೆ ಇದ್ರ ಸಂಬಂಧಪಟ್ಟು ಅದು ಆರ್ಡರ್ ಕಾಪಿ ಒಂದು ಕೊಡ್ತೀನಿ ಕೋರ್ಟ್ ಆದೇಶ ಕಾಪಿ ನಾವು ಅದನ್ನು ನೋಡಿದರೆ ಅದ್ರಿಗೆಲ್ಲ ಸ್ಪಷ್ಟ ರೂಪಿನಲ್ಲಿ ಬರೆದಿದೆ ಎಲ್ಲ ಓಕೆ ಈ ಅನ್ನಲ್ಲಿ ಡಾಬ್ ಬೆಲ್ಟ್ ಒಂದಿದೆ ವೇಯಿಂಗ್ ಅಬೌಟ್ ಒನ್ ಪಾಯಿಂಟ್ டூ கிலோஸ் தேர் கே ஒரை கிலோது ஆண்ட் கிரீட்ட ஒன்றே அது ஒன் கிலோ வேட்டிந்து ஆமேல்டு வாச்சஸ் ஆர்டே பென் இது பென் இது வயிங் அட்லீஸ்ட் சிக்ஸ்டி கிராமஸ் தராவழி ஐட்டம் அதுக்கெல்லாம் கிஃப்ட் கொட்டிர் போது இன்லூடிங் ஒன் மான்யும ஒன் ஃபோட்டோ ஒன் ஒன் எம்ப one plate having the photograph of jayalitha in gold. these various types of items are there. the government of tamil nadu has to take a decision as to whether they would like to auction it or what they would like to sell it off. under a special documentation available with the, the vigilance department, ದೋಸ್ ಐಟಮ್ಸ್ ಹವ್ ಆಲ್ರೆಡಿ ಬಿನ್ ಹ್ಯಾಂಡೆಡ್ ಓವರ್ ಟು ದ ಇನ್ಚಾರ್ಜ್ ಪರ್ಸನ್ಸ್ ಅಲಾಂಗ್ ವಿತ್ ದ ಪ್ರಿಮೈಸಸ್ ಪೋರ್ಸ್ ಗಾರ್ಡನ್ ಅದರಲ್ಲಿ ಬೇರೇಸ್ ಐಟಮ್ಸ್ ಇದೆ ಅದಕ್ಕೊಂದು ಪಂಚನಾಮನೇ ಇದೆ ಅವೆಲ್ಲ ಅವೆಲ್ಲ ಅದರಲ್ಲಿದೆ ಮಚ್ ಪ್ರಯಾರಿಟಿ ದೀಸ್ಕೊಳಿಸಿ ನಾ ಇವತ್ತಿನ ದಿವಸ ಇದ್ರಲ್ಲಿ ಕ್ಲಾರಿಫಿಕೇಶನ್ ತಮ್ಮ ಕೊಡೋದು ಬೇಕಾಗಿರೋದೇನೆಂದ್ರೆ ಕೋರ್ಟ್ ಮುಂದೆ ಅದು ಸಂಬಂಧಪಟ್ಟಿದ್ದು ಯಾವ ಐಟಮು ಇಲ್ಲ ಮೀಡಿಯಾನಲ್ಲಿ ಸೀರೆ ಮತ್ತು ಚಪ್ಪಲಿ ಅವೆಲ್ಲ ಅಂತ ಬರ್ತಾ ಇದೆ ಪದೇ ಪದೇ ಅಂತ ಕೇಳಿ